ನಮಸ್ಕಾರ ಸ್ನೇಹಿತರೆ, welcome to Giripriya's Pathashala YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಅಪ್ಲಿಕೇಶನಲ್ಲಿ ಯಾವ ರೀತಿ ಕ್ಲಾಸ್ ನೋಡಬಹುದು ಅಂತ ನೋಡ್ತಾ ಬರೋಣ. ಸೊ ಪ್ಲೇಸ್ಟೋರಿಗೆ ಹೋಗ್ತೀರಿ, ಗಿರಿಪ್ರಿಯಾ ಅಂತ ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಇಲ್ಲಿ Giripriya Pathashala ಅಂತ ಸಿಗುತ್ತೆ. ಸೊ 91 MB ಇದೆ ಸ್ನೇಹಿತರೆ. ಸೊ ಇಲ್ಲಿ ಇನ್ಸ್ಟಾಲ್ ಅಂತ ಆಪ್ಷನ್ ಇದೆಯಲ್ಲ, ಇನ್ಸ್ಟಾಲ್ ಮಾಡ್ಕೋತೀರಿ. ಸೊ ಇದು ಇನ್ಸ್ಟಾಲ್ ಮಾಡ್ಕೊಂಡ ನಂತರದಲ್ಲಿ ನಿಮಗೆ ಒಂದು ಸೆಕೆಂಡ್ ಸ್ನೇಹಿತರೆ, ಇನ್ಸ್ಟಾಲ್ ಆಯಿತು. ಆಲ್ರೆಡಿ ನಿಮ್ಮ ಹತ್ರ ಏನಾದರೂ ಅಕೌಂಟ್ ಇದ್ದರೆ, ಅಂದರೆ ನೀವು ಆಲ್ರೆಡಿ ಮೊದಲಿಗೆ ಏನಾದರೂ ಲಾಗಿನ್ ಆಗಿದ್ದರೆ ಅದೇ ಅಕೌಂಟಿಂದ ಲಾಗಿನ್ ಆದರೂ ನಡೆಯುತ್ತೆ. ಇಲ್ಲ ಸರ್, ನಾವು ಮೊದಲಿಂದನೂ ಲಾಗಿನ್ ಆಗಿಲ್ಲ, ಫಸ್ಟ್ ಟೈಮ್ ಕ್ಲಾಸ್ ಕೇಳಬೇಕು ಅಂತ ಇದ್ದೀವಿ ಅನ್ನೋರು ಯಾರಾದರೂ ಇದ್ದರೆ, ಸೊ ನಿಮಗೆ ಈ ರೀತಿ ಓಪನ್ ಆಯಿತು. ಗೆಟ್ ಸ್ಟಾರ್ಟೆಡ್ ತೊಗೋತೀರಿ, ಅಲೋ ತೊಗೋತೀರಿ. ಸೈನಪ್ ಅಂದರೆ ನೀವು ಇನ್ನೂ ಫಸ್ಟ್ ಟೈಮ್ ಆಗ್ತಾಯಿದ್ದರೆ ಸೈನಪ್ ವಿತ್ ಗೂಗಲ್ ತೊಗೊಳ್ರಿ. ಇಲ್ಲ ಸರ್, ನಂದು ಆಲ್ರೆಡಿ ಅಕೌಂಟ್ ಇದೆ ಅಂದರೆ ಲಾಗಿನ್ ತೊಗೊಳ್ರಿ. ಲಾಗಿನ್ ಕೊಟ್ಟು ನೆಕ್ಸ್ಟ್ ಕಂಟಿನ್ಯೂ ವಿತ್ ಗೂಗಲ್ ಕೊಟ್ಟರೆ ನಿಮಗಲ್ಲಿ ಯಾವ ಜಿಮೇಲ್ ಇದೆ ನಿಮ್ಮದು ಮೊಬೈಲಲ್ಲಿ, ಆ ಜಿಮೇಲ್ ಬರುತ್ತೆ. ಈಗ ನಾನು ನನ್ನ ಜಿಮೇಲ್ ಅಂತ ಹಾಕ್ತಾಯಿದ್ದೀನಿ. ಎಸ್, ಸೊ ಇಲ್ಲಿ ಬಂತು. ಸೊ ಇಲ್ಲಿ ಸ್ನೇಹಿತರೆ, ನಿಮಗೆ ಫ್ರೀ ಕ್ಲಾಸ್ ಬೇಕು ಅಂದರೆ ಸ್ಪೆಷಲ್ ಫ್ರೀ ಕ್ಲಾಸ್ ಅಂತ ಇದೆಯಲ್ಲ, ಈ ಆಪ್ಷನ್ ಮೇಲೆ ಬರ್ತೀರಿ. ನನಗೆ ಪ್ರೀವಿಯಸ್ ಇಯರ್ ಮಟೀರಿಯಲ್ ಬೇಕು ಸರ್ ಅಂದರೆ ಇಲ್ಲಿ ಬರ್ತೀರಿ. ನನಗೆ ಕೋರ್ಸ್ ಬೇಕು ಸರ್ ಅಂದರೆ ಕಂಪ್ಲೀಟ್ ಬ್ಯಾಚ್ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಬೈ ಅಂತ ಆಪ್ಷನ್ ಇದೆ ನೋಡಿರಿ. ಇಲ್ಲಿ ನಿಮಗೆ ಏನು ಸಿಗುತ್ತೆ ಅಂದರೆ ಫೆಬ್ರವರಿ 15ರಿಂದ 10ರವರೆಗೂ ತೆಗೆದುಕೊಂಡದ್ದೆಲ್ಲ ಒಂದರಲ್ಲೇ ಇದೆ. ನೆಕ್ಸ್ಟು ಆ್ಯಪ್ಟಿಟ್ಯೂಡ್ಗೆ ಸಪ್ರೇಟ್ ಕೋರ್ಸ್ ಇದೆ, ರೀಸನಿಂಗಿಗಿದೆ, ಸೈನ್ಸ್, GK. So ಇವು ನಿಮಗೆ ಸಪ್ರೇಟಾಗಿ ಸೊ ಯಾವ ಕ್ಲಾಸ್ ಬಂದಾಗ ಯಾವ ಕ್ಲಾಸ್ ನೋಡ್ಕೋಬೇಕು ಅಂತ ಸಿಗುತ್ತೆ. ಬೈ ಕೊಡ್ತೀರಿ. ಬೈ ಕೊಟ್ಟ ಮೇಲೆ ನಿಮಗೆ ಇಲ್ಲಿ ಪ್ರೊಸೀಡ್ ಆಗತ್ತೆ. ಸೊ ನಿಮ್ಮ ಇನ್ಫಾರ್ಮೇಷನ್ ಕೇಳುತ್ತೆ. ಇನ್ಫಾರ್ಮೇಷನ್ ನಿಮ್ಮ ಸ್ಟೇಟ್ ಹಾಕಿರಿ ಯಾವುದೈತಿ. ಸೊ ಸ್ಟೇಟ್ ಹಾಕಿ ನೀವು ಇಲ್ಲಿ ಬೈ ಮಾಡ್ಕೊಳ್ಬಹುದು. ಈಗ ಫಾರ್ ಎಕ್ಸಾಂಪಲ್ ನಾನಿಲ್ಲಿ ಇದನ್ನು ಹಾಕ್ತೀನಿ. ನಂಬರ್ ಒಂದು ಯಾವುದನ್ನೋ ಒಂದು ನಿಮ್ಮ ನಂಬರ್ ಹಾಕಿರಿ, ಇದ್ದಿದ್ದ ನಂಬರು. ಬೈ ಕೊಟ್ಟರೆ ನಿಮ್ಗೆ ಡೈರೆಕ್ಟಾಗಿ ಫೋನ್ಪೇನೋ ಅಥವಾ ಗೂಗಲ್ ಪೇಗೋ ಅದು ಅದನ್ನು ಕರ್ಕೊಂಡು ಹೋಗುತ್ತೆ. ಎಸ್, ಸೊ ಕನ್ಫ್ಯೂಸ್ ಇದ್ದವರು ಸೊ ನಿಮಗೆ ಇಲ್ಲಿ ನಂಬರ್ 9380452332ಗೆ ಕಾಲ್ ಮಾಡಿ ಸೊ ಇನ್ಫಾರ್ಮೇಷನ್ ತೊಗೋಬೋದು. Thank you ಸ್ನೇಹಿತರೆ.